ಕಾಶ್ಮೀರದ ಪಹಲ್ಗಾಮ್ನ ಪ್ರವಾಸಿಗರ ಮೇಲೆ ನಡೆದ ಭಯೋತ್ಪಾದಕರ ದಾಳಿಯಲ್ಲಿ ಇಪ್ಪತ್ತಾರು ಜನ ಭಾರತೀಯರು ಸಾವನ್ನಪ್ಪಿದ್ದರು. ಈ ದಾಳಿಯಿಂದ ಪಾಕಿಸ್ತಾನದ ವಿರುದ್ಧ ಕೇಂದ್ರ ಸರ್ಕಾರವು ಹಲವು ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಂಡಿದೆ. ಅವುಗಳಲ್ಲಿ ಅತಿ ಮುಖ್ಯವಾದದ್ದು ಎಂದರೆ ಕಾನೂನು ಬಾಹಿರವಾಗಿ ಬಂದು ವಾಸವಾಗಿದ್ದ ಪಾಕಿಸ್ತಾನದವರನ್ನು ಭಾರತದಿಂದ ಪಾಕಿಸ್ತಾನಕ್ಕೆ ನಲವತ್ತೆಂಟು ಗಂಟೆಗಳಲ್ಲಿ ಹೋಗಬೇಕೆಂದು ಸಮಯ ನಿಗದಿ ಮಾಡಿತ್ತು. ಇದು ಬಿಜೆಪಿ ಸರ್ಕಾರಗಳು ಇದ್ದ ರಾಜ್ಯಗಳಲ್ಲಿ ಈ ಕುರಿತು ಶಿಸ್ತಿನ ಕ್ರಮ ಕೈಗೊಂಡಿದ್ದಾರೆ. ಆದರೆ ಕಾಂಗ್ರೆಸ್ ಸರ್ಕಾರ ಇರುವ ರಾಜ್ಯಗಳು ಸರಿಯಾಗಿ ಕ್ರಮ ಕೈಗೊಂಡಿಲ್ಲ, ಆಸಕ್ತಿಯೂ ತೋರಿಲ್ಲ. ಇದರಲ್ಲಿ Karnataka ಕಾಂಗ್ರೆಸ್ ಕೂಡ ಒಂದು. ಹೀಗಾಗಿ Karnataka ರಾಜ್ಯ ಸರ್ಕಾರ ತಕ್ಷಣವೇ ಇಲ್ಲಿ ಅಕ್ರಮವಾಗಿ ವಾಸವಾಗಿರುವ ಪಾಕಿಸ್ತಾನದ ಪ್ರಜೆಗಳನ್ನು ಪಾಕಿಸ್ತಾನಕ್ಕೆ ಹಿಂದಿರುಗಿಸಲು Karnataka ರಾಜ್ಯ ಸರ್ಕಾರಕ್ಕೆ ಒತ್ತಡ ಮತ್ತು ಸೂಕ್ತ ನಿರ್ದೇಶನ ನೀಡಲು Karnataka ರಾಜ್ಯಪಾಲರಿಗೆ ಸಹಿ ಸಂಗ್ರಹದ ಮೂಲಕ ವಿನಂತಿಸಿಕೊಳ್ಳಲು ಸಹಿ ಸಂಗ್ರಹದ ಅಭಿಯಾನವನ್ನು ಮಾಡಲಾಗುತ್ತಿದೆ ಎಂದು ರಾಜ್ಯ ಪ್ರಬುದ್ಧ ಪ್ರಕೋಷ್ಠ ಬಿಜೆಪಿ ಸಹ ಸಂಚಾಲಕರು ಬನ್ನಪ್ಪ ಬಿಕೆ ಹೇಳಿದರು.
ರಾಜ್ಯ ಸಹ ಸಂಚಾಲಕರು, ಪ್ರಬುದ್ಧರ ಪ್ರಕೋಷ್ಠ, ಬಿಜೆಪಿ Karnataka. ಇವತ್ತಿನ ಪ್ರೆಸ್ ಮೀಟ್ನ ಮುಖ್ಯ ಉದ್ದೇಶ ಏನೆಂದರೆ, ಏಪ್ರಿಲ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಕಾಶ್ಮೀರ್ನಲ್ಲಿ ಭಯೋತ್ಪಾದಕರು ಅಮಾಯಕ ಪ್ರವಾಸಿಗರಾಗಿ ಗುಂಡಿಟ್ಟು ಕೊಲ್ಲಿದ್ದಾರೆ. ಆ ಕಾರಣಕ್ಕಾಗಿ ಭಾರತದ ಸರ್ಕಾರ ಆ ಸೇಡನ್ನು ತೀರಿಸಿಕೊಳ್ಳಲು ಅನೇಕ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಂಡರು. ಅದರಲ್ಲಿ ಅತಿ ಮುಖ್ಯವಾದ ಭಾಗ ಎಂದರೆ, ಯಾ ಪಾಕಿಸ್ತಾನದವರು ಭಾರತದಲ್ಲಿ ಅಕ್ರಮವಾಗಿ ನೆಲೆಸಿರುವರನ್ನು ನೆಲೆಸಿ ನೆಲೆಸಿದ್ದವರನ್ನು ನಲವತ್ತೆಂಟು ಗಂಟೆಗಳಲ್ಲಿ ಅವರನ್ನು ಪಾಕಿಸ್ತಾನಕ್ಕೆ ಕಳಿಸಲು ಹೇಳಿದ್ದರು. ಆದರೆ ಈ ಕ್ರಮವನ್ನು ಬಹಳಷ್ಟು ರಾಜ್ಯಗಳು ಕೈಗೊಂಡು ಕೈಗೊಂಡಿದ್ದಾರೆ. ಅಂದರೆ non government non B J P government ಇದ್ದವರು ಆಸಕ್ತಿ ತೋರಿಸಿಲ್ಲ ಮತ್ತು ಬಹಳಷ್ಟು ಜನರನ್ನು ಇಲ್ಲಿಂದ ಪಾಕಿಸ್ತಾನಕ್ಕೆ ಕಳಿಸಿಲ್ಲ. ಆ ಉದ್ದೇಶಕ್ಕಾಗಿ ಇವತ್ತು ನಾವು ರಾಜ್ಯಪಾಲರಿಗೆ ಸಹಿ ಸಂಗ್ರಹ ಅಭಿಯಾನದ ಮೂಲಕ ಎಲ್ಲರೂ ಸಹಿ ಮಾಡಿ ಕಳಿಸ್ಬೇಕು, ಆ ರಾಜ್ಯಪಾಲರು ಕರ್ Karnataka ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹಾಕಿ ಇಲ್ಲಿ ನೆಲೆಸಿ ನೆಲೆಸಿರುವವರನ್ನು ಪಾಕಿಸ್ತಾನಕ್ಕೆ ಕಳಿಸಲು ಅವರು ನಿರ್ದೇಶನ ಮಾಡುತ್ತಾರೆ. ಅದು ಅಲ್ಲದೆ ಇದು ಮುಖ್ಯ ಉದ್ದೇಶ ಅಂದರೆ, ಸಾರ್ವಜನಿಕರಲ್ಲಿ Karnataka ಸರ್ಕಾರದವರು ಯಾವ ರೀತಿ ನಡೆದುಕೊಳ್ಳುತ್ತಾರೆ ಎಂಬ ಸಂದೇಶ Karnataka ದ ಎಲ್ಲ ಜನರಿಗೆ ಮುಟ್ಟಬೇಕೆಂಬುದ ಒಂದು ದೂರದೃಷ್ಟಿಯ ಉದ್ದೇಶ ಇವತ್ತಿನ ಮುಖ್ಯ ಪ್ರೆಸ್ ಮೀಟ್ನ ಉದ್ದೇ ಮುಖ್ಯ ಉದ್ದೇಶವಾಗಿದೆ.
ಕಲ್ ಕಲಬುರಗಿಯಲ್ಲಿ ಪಾಕಿಸ್ತಾನದ ಡಿಸ್ಟಿಕ್ ಅದ, ಗುಲ್ಬರ್ಗ ಡಿಸ್ಟಿಕ್, ಗುಲ್ಬರ್ಗ ಸಿಟಿ.
ಇದು ಇಡೀ kalburgi ಒಂದೇ ಅಲ್ಲ ಸರ್, ಇಡೀ Karnataka ದಲ್ಲಿ ನೆಲೆಸಿರ್ತಕ್ಕಂಥ ಎಲ್ಲರನ್ನ ಕಳಿಸ್ಬೇಕಂತ ಉದ್ದೇಶ. ಅದು ಕೇವಲ kalburgi ಒಂದೇ ಅಲ್ಲ, ಯಾವ್ಯಾವ ಜಿಲ್ಲೆಗಳ್ಯಾವ ಅಲ್ಲಿ ಇದ್ದವರನ್ನು ಕ ಬೆಂಗಳೂರು ಆಯಿತು, ಧಾರವಾಡ ಆಯಿತು, ಹುಬ್ಬಳ್ಳಿಯಲ್ಲಿ ಆಯಿತು, ಎಲ್ಲಿದ್ದರೆ ಅವರನ್ನು ಫೈಂಡ್ ಔಟ್ ಮಾಡಿ ಅಕ್ರಮವಾಗಿದ್ದವರನ್ನು ಸಕ್ರಮ ಅಕ್ರಮವಾಗಿ ಯಾರಿದ್ದಾರೋ ಅವರನ್ನು ಕಳಿಸ್ಬೇಕಂತೇಳಿ ನಿರ್ದೇಶನ ಮಾಡಿದ್ದಾರೆ. ಆದರೆ ಇಲ್ಲಿ ಸರ್ಕಾರ ಅಷ್ಟು ಮೀನಮೇಷ ಮಾಡ್ತಿದ್ದಾರೆ ಕಳಿಸ್ಲಿಕ್ಕೆ. ಆ ಉದ್ದೇಶದಿಂದ ಇದನ್ನು ನಾವು ಸಹಿ ಸಂಗ್ರಹ ಅಭಿಯಾನವನ್ನು ಕೈಗೊಂಡಿದ್ದೀವಿ ಸರ್.
ವಿಷಯ ಸೀಮಾ ಹೈದರ್ ವಿಷಯ.
ಏನ್ ಯಾವ ಈ- ಇದು ಇದೆಲ್ಲ ಈ ತರ ಇದ್ದಾರಲ್ಲ, ಅವ್ರಿಗೆಲ್ಲ ಫೈಂಡ್ ಔಟ್ ಮಾಡಿ ಕಳ್ಸಿರಂತೇಳಿ ಏನ್ ಹೇಳಿದ್ದಾರೆ. ಯಾಕಂದ್ರೆ ಬಗಲಿ ಮೇ ಚೂರಿ ಅಂತಂತಾರಲ್ಲ, ನಮ್ಮ ಪಾಕಿಸ್ತಾನದವ್ರು ಅಲ್ಲಿ ಯಾರ ಇಲ್ಲಿ ಇಲ್ಲಿನೂ ನಮ್ಮಲ್ಲಿ ವಿರೋಧಿಗಳು ಇರ್ತಾರಲ್ಲ, ಆ ವಿರೋಧಿಗಳು ಏನ ಆ ವಿರೋಧಿಗಳನ್ನ ಕಳಿಸ್ಬೇಕೆಂಬ ಉದ್ದೇಶದಿಂದನೇ ಕೇಂದ್ರ ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದೆ.